Upadhya sir ಈ ಕಾಲೇಜಿದ್ದೇ ಹಿರಿಯ ಹಳೆಯ ವಿದ್ಯಾರ್ಥಿ. ಅವರು ಈ ಕಾಲೇಜಿನಲ್ಲಿ ಅಧ್ಯಯನ ನಡೆಸ್ತಾ ಇದ್ದಾಗ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ಗಾಂಧೀಜಿಯವರ ಜನ್ಮ ಶತಮಾನೋತ್ಸವ ನಡೀತಾ ಇದ್ದ ಸಂದರ್ಭ. ಆ ಸಂದರ್ಭದಲ್ಲಿ ಅವರು ಬಹುಶಃ ಫೈನಲ್ ಇಯರ್ನಲ್ಲಿದ್ದರು. ಅಲ್ಲದೆ ಕನ್ನಡ ಡಿಪ್ಲೊಮಾವನ್ನು ಕೂಡ ಎಂ ಜಿ ಎಮ್ನಿಂದ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಅವರು ಅಧ್ಯಯನ ನಡೆಸಿ ಗಾಂಧೀಜಿಯವರ ಬಗ್ಗೆ ವಿವಿಧ ಕನ್ನಡ ಕವಿಗಳು ಯಾವ ರೀತಿ ಅನುಸಂಧಾನ ಮಾಡಿದ್ದಾರೆ, ಯಾವ ರೀತಿ ಕವನಗಳನ್ನು ರಚಿಸಿದ್ದಾರೆ ಅಂತ ಅಧ್ಯಯನ ನಡೆಸಿ ಒಬ್ಬ ವಿದ್ಯಾರ್ಥಿಯಾಗಿ ನಮ್ಮ ಕಾಲೇಜಿನ ಮ್ಯಾಗಝಿನಿಗೆ ಬರೆದಿರುವಂತಹ ಲೇಖನ ಇವತ್ತಿಗೂ ಕೂಡ, ಅಂದರೆ ಐವತ್ತೈದು ವರ್ಷಗಳ ನಂತರವೂ ಕೂಡ ಸಾಕಷ್ಟು ಜನ ರೆಫರ್ ಮಾಡುವಷ್ಟು ಆಕರಪೂರ್ಣವಾಗಿದೆ, ರಿಸೋರ್ಸ್ಫುಲ್ ಆಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ನೆನಪಿಸ್ತಾ ಇದ್ದೇನೆ. ಹಾಗಾಗಿ ನಮ್ಮ ಗೌರವಾನ್ವಿತ ಪ್ರಾಂಶುಪಾಲರು ಒಂದು ಮಾತನ್ನು ಹೇಳಿದರು, ಈ ಸರ್ತಿ ನಮ್ಮದು ಅಮೃತ ಮಹೋತ್ಸವದ ಗಾಂಧಿ ಜಯಂತಿ, ಆದ್ರಿಂದಾಗಿ ಈ ಗಾಂಧಿ ಜಯಂತಿಗೆ ಗೆಸ್ಟ್ ಆಗಿ ರಿಸೋರ್ಸ್ ಪರ್ಸನ್ ಆಗಿ ನಾವು ನಮ್ಮ ಕಾಲೇಜಿನ ಹಳೆ ವಿದ್ಯಾರ್ಥಿಗಳನ್ನೇ ಭೇಟಿ ಮಾಡಿ ಬರಲಿಕ್ಕೆ ಆಮಂತ್ರಣ ಕೊಡುವ ಅಂತ ಹೇಳಿ ಹೇಳಿ ಸರ್ ಅವರ ಹೆಸರನ್ನ ಸೂಚಿಸಿದ್ರು. ನಮಗೂ ಅದು ಯುಕ್ತ ಅಂತ ಕಂಡಿತು. ಯಾಕೆ ಅಂದರೆ ಇವತ್ತಿಗೂ ಕೂಡ ಬೇರೆ ಬೇರೆ ಊರಿನ ರಿಸರ್ಚ್ ಸ್ಕಾಲರ್ಸ್ ಬಂದವರು ಸರ್ ಬರೆದಿರುವಂಥ ಆರ್ಟಿಕಲನ್ನು ಪ್ರತಿ ಮಾಡಿಸಿಕೊಂಡು ನಮ್ಮ ಕೇಂದ್ರದಿಂದ ತಗೊಂಡು ಹೋಗ್ತಾ ಇದ್ದಾರೆ. ಇದು ಒಂದು ಎಂ ಜಿ ಎಂ ಕಾಲೇಜ್ ಮಟ್ಟಿಗೆ ಬಹಳ ದೊಡ್ಡ ಹೆಮ್ಮೆ ಮಾತ್ರವಲ್ಲ, ನಮ್ಮ ಕಾಲೇಜಿನ ಮ್ಯಾಗಝಿನ್ನ ಒಂದು ಶ್ರೇಷ್ಠತೆಯನ್ನು ಕೂಡ ನಾವಲ್ಲಿ ಗಮನಿಸಬಹುದು. Muraleedhara Upadhya ಸರ್ ಅವರ ಪರಿಚಯ ನಮ್ಮಲ್ಲಿ ಹೆಚ್ಚಿನವರಿಗಿದೆ. ಆದರೂ ಕೂಡ ಒಂದು ಸಣ್ಣ ರೀತಿಯಲ್ಲಿ ಆದರೂ ಕೂಡ ಪರಿಚಯ ಮಾಡೋಣ ಅಂದರೆ ಅವರ ಸಾಧನೆ ಬಹಳ ದೊಡ್ಡದಿದೆ. ಅವರು ಎಷ್ಟು ಸರಳ ಸಹೃದಯ ವ್ಯಕ್ತಿತ್ವದವರು ಅಂದರೆ ನಮ್ಮ ಕಾಲೇಜಿನ ಯಾವುದೇ ಪ್ರೋಗ್ರಾಮ್ ಆಗಲಿ ಅವರು ಬರ್ತಾರೆ, ಆ ಭಾಗದಲ್ಲಿ ಕೂತಿರ್ತಾರೆ. ಮಾತ್ರವಲ್ಲ ಅದನ್ನು ರೆಕಾರ್ಡ್ ಮಾಡಿ ದಾಖಲೀಕರಣ ಮಾಡಿ ಬ್ಲಾಗಿಗೆ ಹಾಕ್ತಾರೆ. ಮಾತ್ರವಲ್ಲ ಯೂಟ್ಯೂಬಿಗೂ ಕೂಡ ಅಪ್ಲೋಡ್ ಮಾಡ್ತಾರೆ. ನಮ್ಮ ಕಾಲೇಜಿನ ಎಷ್ಟೋ ಕಾರ್ಯಕ್ರಮಗಳಲ್ಲಿ ನಡೆದಿರುವಂಥ ರಿಸೋರ್ಸ್ಫುಲ್ ಭಾಷಣಗಳು ಸರ್ರಿಂದಾಗಿ ನಮಗೆ ಇವತ್ತಿಗೂ ಕೂಡ ಯೂಟ್ಯೂಬ್ನಲ್ಲಿ ಸಿಗ್ತಾ ಉಂಟು. ಇದು ಅವರ ದೊಡ್ಡ ಪರಿಚಯ. ಮಾತ್ರವಲ್ಲ, ಆದರ್ಶ ಉಪನ್ಯಾಸಕರಾಗಿ, ಸಂಶೋಧಕರಾಗಿ, ವಿಮರ್ಶಕರಾಗಿ, ಗುರುಗಳಾಗಿ, ಮಾರ್ಗದರ್ಶಕರಾಗಿ, ಸಂಶೋಧನಾ ಮಾರ್ಗದರ್ಶಕರಾಗಿ, ಮಾತ್ರವಲ್ಲದೆ ನಮ್ಮದೇ ಗೋವಿಂದ ಪೈ ಸಂಶೋಧನಾ ಕೇಂದ್ರ, ಆರ್ ಆರ್ ಸಿ ಯಕ್ಷಗಾನ ಕೇಂದ್ರ ಮುಂತಾದ ಸಂಸ್ಥೆಗಳ ಗೌರವ ಸಲಹೆಗಾರರಾಗಿಯೂ ಕೂಡ ಅವರು ಕೆಲಸ ಮಾಡ್ತಾ ಇದ್ದಾರೆ. ಮಾತ್ರವಲ್ಲದೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯಲ್ಲೂ ಕೂಡ ಸದಸ್ಯರಾಗಿ ಸಾಕಷ್ಟು ಮೌಲಿಕವಾದ ಕೆಲಸಗಳನ್ನು ಅವರು ಮಾಡಿದ್ದಾರೆ. ಅವರು ಬಹಳ ಮುಖ್ಯವಾಗಿ ನಮ್ಮ ಕಾಲೇಜಿನ ಬಗ್ಗೆ ಬಹಳ ಅಭಿಮಾನವನ್ನು ಇಟ್ಕೊಂಡಿರುವಂಥವರು. ನಮ್ಮ ಕಾಲೇಜಿನ ಒಂದು ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಅವರು ಆಗಾಗ ಏನೆಲ್ಲ ಆಕ್ಟಿವಿಟೀಸ್ ಇದೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹಾಗಾಗಿ ಅವರನ್ನ ತಮಗೆಲ್ಲರಿಗೂ ಈ ರೀತಿಯಲ್ಲಿ ಪರಿಚಯ ಮಾಡಿಸ್ತಾ ನಮ್ಮ ಎಂ ಜಿ ಎಂ ಸಮೂಹದ ಮೂರು ಕಾಲೇಜುಗಳ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಶ್ರೀ Muraleedhara Upadhya ಸರ್ ಅವರನ್ನ ಹೃತ್ಪೂರ್ವಕವಾಗಿ ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಈ ಸಮಾರಂಭದ ಅಧ್ಯಕ್ಷ.
ಮಿತ್ರರೇ, ಇಲ್ಲಿ ವೇದಿಕೆಯಲ್ಲಿರುವ ಎಲ್ಲರಿಗೂ ಹಾಗೂ ಈ ಸಮಾರಂಭದಲ್ಲಿ ಭಾಗವಹಿಸುತ್ತಿರುವ ಎಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು. ವಿಶ್ವ ಶಾಂತಿಯ ದಿನಾಚರಣೆಯೂ ಹೌದು ಅಂತ ಹೇಳಿದರು. ಇವತ್ತು ಬೆಳಗ್ಗಿನ ಪತ್ರಿಕೆಯ ಟಿವಿಯ ಸುದ್ದಿಗಳು ನಮಗೆ ಭಯ ಹುಟ್ಟಿಸ್ತಾ ಇದ್ದಾವೆ. ಆದ್ದರಿಂದ ಯುದ್ಧೋನ್ಮಾದದಲ್ಲಿರುವ ರಾಜಕಾರಣಿಗಳಿಗೆಲ್ಲ ಸಬ್ಕೋ ಸನ್ಮತಿ ದೇ ಭಗವಾನ್ ಅಂತ ಪ್ರಾರ್ಥಿಸುವುದಷ್ಟೇ ನಾವು ಈ ದೇಶದ ನಾಗರಿಕರಾಗಿ ಮಾಡಬೇಕಾದ ಕೆಲಸ ನಾನು ತಿಳ್ಕೊಂಡಿದ್ದೇನೆ. ಆರಂಭದಲ್ಲಿ ಗಾಂಧೀಜಿಗೆ ಇಷ್ಟವಾದ ಹಾಡುಗಳನ್ನು ಹಾಡಿದ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ನನ್ನ ಅಭಿನಂದನೆಗಳು. ಈಗ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ ಆಗಿರುವ ಲಕ್ಷ್ಮಣ ಕಾರಂತರು ಹಲವು ವರ್ಷಗಳ ಹಿಂದೆ ಪೂರ್ಣ ಪ್ರಜ್ಞಾ ಸಂಜೆ ಕಾಲೇಜಿನಲ್ಲಿ ಒಂದೆರಡು ವರ್ಷ ನನ್ನ ಸಹೋದ್ಯೋಗಿಯಾಗಿದ್ದರು. ಈಗ ನಮ್ಮ ಕಾಲದ ಅರ್ಥಶಾಸ್ತ್ರ ಪ್ರಾಧ್ಯಾಪಕ ಹರಿದಾಸ್ ಭಟ್ರು ಪ್ರಿನ್ಸಿಪಾಲ್ ಆಗಿದ್ದ ಹಾಗೆ ಈಗ ಅರ್ಥಶಾಸ್ತ್ರ ಪ್ರಾಧ್ಯಾಪಕರು ಕಾರಂತರು ಪ್ರಿನ್ಸಿಪಾಲ್ ಆಗಿರುವುದು ನನಗೆ ಸಂತೋಷದ ಸಂಗತಿ. ಅದರಲ್ಲೂ ಅವರ ಅದೃಷ್ಟ ಏನೆಂದರೆ ಕಾಲೇಜಿನ ಅಮೃತ ಮಹೋತ್ಸವ, ಕುಶಿ ಹರಿದಾಸ್ ಭಟ್ರ ಶತಮಾನೋತ್ಸವ, ಗುರುರಾಜ್ ಭಟ್ರ ಶತಮಾನೋತ್ಸವ, ಎಲ್ಲಕ್ಕಿಂತ ಮುಖ್ಯವಾಗಿ ಕಾಲೇಜು ಸ್ವಾಯತ್ತೆಯನ್ನು ಪಡೆದಿದೆ ಎಂಬುದಕ್ಕೆ ನಾನು ಅವರಿಗೆ ಮತ್ತು ಎಲ್ಲ ಅಧ್ಯಾಪಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಖುಷಿಯವರ ಶತಮಾನ ಸಂದರ್ಭದಲ್ಲಿ ಒಂದು ಭಾಷಣ, ಒಂದು ವಿಚಾರಗೋಷ್ಠಿಯಲ್ಲಿ ಭಾಗವಹಿಸಿ ಅಂತ ಅವರು ಆಹ್ವಾನಿಸಿದರು ಕೂಡ ನಾನು ಬೇಡ ಸರಿಗ ಅಂತ ಹೇಳಿದೆ. ಯಾಕಂದರೆ ಕೊರೋನಾದ ನಂತರ ನಾವೆಲ್ಲ ಗಮನಿಸ್ತಾ ಇರುವುದೇನೆಂದರೆ, ಮೊದಲಷ್ಟು ಸಭೆಯಲ್ಲಿ ಕೂತ್ಕೊಂಡು ಭಾಷಣ ಕೇಳುವ ತಾಳ್ಮೆ ವಿದ್ಯಾರ್ಥಿಗಳಿಗಿಲ್ಲ, ಹಿರಿಯರಿಗಿಲ್ಲ. ಆದ್ದರಿಂದ ಭಾಷಣ ಕಡಿಮೆ ಇರಲಿ, ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮ ಹೆಚ್ಚಿರಲಿ, ನಾನೇ ಸೂಚನೆ ಕೊಟ್ಟೆ. ಬಹಳ ಚೆನ್ನಾಗಿ ಈ ಕಾಲೇಜಿನ ವಿದ್ಯಾರ್ಥಿಗಳು ಅವತ್ತು ಇದೇ ವೇದಿಕೆಯಲ್ಲಿ ಮತ್ತು ಅಲ್ಲಿ ಕಾರ್ಯಕ್ರಮಗಳನ್ನು ಕೊಟ್ಟರು. ತುಂಬ ನಾನು ಸಂತೋಷಪಟ್ಟಿದ್ದೇನೆ. ಕಾರಂತರಲ್ಲಿ ನಾನು ಇನ್ನೊಂದು ವಿನಂತಿ ಅವರು ಇಲ್ಲಿ ಅಧ್ಯಾಪಕರಾಗಿ ಬಂದ ಸಂದರ್ಭದಲ್ಲಿ ಮಾಡಿದ್ದೆ. ನನಗೆ ಈ ಕಾಲೇಜಿನ ಆಸಕ್ತ ವಿದ್ಯಾರ್ಥಿಗಳಿಗೆ stock market ಬಗ್ಗೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ನಮ್ಮ ಕಾಲದ ಎಂ ಜಿ ಎಂ ಆಗ ಉದಯವಾಣಿ ಆರಂಭ ಆಗಿತ್ತು, ಈಗಿನ ಹಾಗೆ ಉದಯವಾಣಿಯಲ್ಲಿ stock market ಕಾಲಮ್ ಇತ್ತು. ಆದರೂ ನಮ್ಮ ಅಧ್ಯಾಪಕರು ಯಾರೂ ಅದನ್ನು ನಮಗೆ ಕಲಿಸಲಿಲ್ಲ, ನನಗೆ ಸ್ವಲ್ಪ ಬೇಸರ ಇದೆ. ಆದರೆ ನಾನೀಗ ಸ್ವಲ್ಪ ನನಗೆ ಗೊತ್ತಿದ್ದು ಇದನ್ನು ಕಲಿಸ್ತೇನೆ ಅಂತ ಅವರು ತಾವು ವಿನಂತಿ ಮಾಡಿದ್ರು. ಇವತ್ತು ಕೂಡ ಕೌಶಲಾಭಿವೃದ್ಧಿ ಕೇಂದ್ರದ ರಂಗಪ್ಪಯ್ಯವರ ಹತ್ರ ಕೇಳಿದೆ, ನಿಮ್ಮ ಹೊಸ ಕಟ್ಟಡ ಉದ್ಘಾಟನೆ ಆದ ಮೇಲೆ ನನಗೊಂದು ಅವಕಾಶ ಮಾಡಿಕೊಡಿ. ಯಾಕಂದರೆ ಕಾರಂತರಿಗೆ ಗೊತ್ತು, ಈ ದೇಶದಲ್ಲಿ ಎಷ್ಟೋ ಜನ ವಿದ್ಯಾವಂತರಿಗೆ ಆರ್ಥಿಕ ಸಾಕ್ಷರತೆ ಇಲ್ಲ. ಮೊಬೈಲ್ನಲ್ಲಿ ಬರುವ ಮೆಸೇಜ್ಗಳಿಗೆ ಕ್ಲಿಕ್ ಮಾಡಿ ದುಡ್ಡು ಕಳ್ಕೊಳ್ಳೋರು, stock market ನ ಹೆಸರಲ್ಲಿ ದುಡ್ಡು ಕಳ್ಕೊಳ್ಳೋರೆಲ್ಲ ಆ ಮಾಹಿತಿಗಳನ್ನು ನೋಡಿದರೆ ಬಹಳ ಬೇಸರ ಆಗ್ತದೆ. ಆದ್ದರಿಂದ ನನ್ನ ವಿನಂತಿ ಮಾಡಿದೆ ಅಷ್ಟೇ.